ಎಲ್ಲರಿಗೂ ನಮಸ್ಕಾರ. ನೇರವಾಗಿ ವಿಷಯಕ್ಕೆ ಬರ್ತೇನೆ ನಾನು. KSET ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರದು ಇದು ಮುಂದೆ ಹೋಗುತ್ತಾ ಅಥವಾ ಇಲ್ಲೋ, ಪೋಸ್ಟ್ಪೋನ್ ಆಗುತ್ತೋ ಇಲ್ಲೋ ಅಂತ ಭಾಳ ಮಂದಿ ಕೇಳ್ತಾ ಇದ್ರಿ. ಮತ್ತೊಂದು ವಿಚಾರ ಅಂತಂದರೆ, ಈ KSET ಪರೀಕ್ಷೆ ಒಳಗಡೆ ಈ ಐದು ಆಯ್ಕೆಗಳನ್ನು ಕೊಡಕ್ಕೆ ಹೊಂಟಾರ ಕೆ ಇದವರು, ಅದ್ರ ಬಗ್ಗೆ ಮಾತಾಡ್ತೇನೆ. ಮೂರನೇ ವಿಷಯ ಏನಂತಂದರೆ, ಈಗ ಇನ್ನೊಂದು ಇಪ್ಪತ್ತು ದಿನ ಉಳ್ದೈತಿ, ಏನು ಮಾಡಬೇಕು ಅನ್ನೋದು ಭಾಳ ಮಂದಿಗೆ ಕನ್ಫ್ಯೂಷನ್ ಇದೆ, ಅದ್ರ ಬಗ್ಗೆ ಮಾತಾಡ್ಕೊತೇನೆ. ಮೊದಲನೇ ವಿಷಯ ಬಂದುಬಿಟ್ಟು, ಈಗ ನೀವು KSET ಪರೀಕ್ಷೆಗೆ ತಯಾರಾಗ್ತಾ ಇದ್ದೀರಿ, ಹೌದಲ್ವಾ? ನಿಮ್ಗೆ ಇಪ್ಪತ್ತು ದಿನ ಉಳ್ದೈತೆ ತಾನೇ. ಇವಾಗ ಇಪ್ಪತ್ತೈದು ದಿನದೊಳಗಡೆ ನೀವು ಇನ್ನೂ ಏನು ಓದಬೇಕು ಅನ್ನೋದು ಗೊತ್ತಾಗಿಲ್ಲ ಅಂತಂದರೆ, ಅಥವಾ ಯಾವುದು ಮುಖ್ಯ ವಿಷಯಗಳದಾವ ಅನ್ನೋದು ಗೊತ್ತಾಗದೇ ಇದ್ದರೆ, ನಿಮಗೆ ನನ್ನ ಕಡೆಯಿಂದ ನೋಟ್ಸ್ ಕೊಡಲಿಕ್ಕೆ ಇಷ್ಟಪಡ್ತೀನಿ ನಾನು. ಸೊ ನಿಮ್ಗೆ ಯಾರಿಗಾದರೂ KSET ಪರೀಕ್ಷೆದು ಆರು ಯೂನಿಟದ್ದು ನೋಟ್ಸ್ ಬೇಕಾದರೆ, ಅಂದರೆ ನಾಲ್ಕು ಯೂನಿಟ್ ಬಿಟ್ಟು reading comprehension, data interpretation, logical reasoning ಮತ್ತು ಮ್ಯಾಥಮೆಟಿಕಲ್ ರೀಸನಿಂಗ್, ಇದಕ್ಕೆ ನೀವು ಪ್ರಾಕ್ಟೀಸ್ ಮಾಡಬೇಕಾಗತ್ತೆ. ಆರು ಥಿಯರಿ ಯೂನಿಟ್ಗಳು ಏನದಾವಲ್ಲ, ಇವು ಟೀಚಿಂಗ್ ಆಪ್ಟಿಟ್ಯೂಡ್ ಆಗಿರ್ಬೋದು, ರಿಸರ್ಚ್ ಆಪ್ಟಿಟ್ಯೂಡ್ ಆಗಿರ್ಬೋದು, ಎನ್ವಿರಾನ್ಮೆಂಟ್ ಆಗಿರ್ಬೋದು, I C T ಆಗಿರ್ಬೋದು, ಹೈಯರ್ ಎಜುಕೇಷನ್ ಆಗಿರ್ಬೋದು, ಇದ್ರ ಬಗ್ಗೆ ಕಂಪ್ಲೀಟ್ ಹಿಂದಿನ ವರ್ಷದ್ದು ಕ್ವಶನ್ ಪೇಪರ್ಸ್ಗಳನ್ನು ನಾನು ಎಲ್ಲ ಏನು ಮಾ ಅದರ ಬೇಸ್ ಮೇಲೆ ಏನು ಓದಬೇಕಾಗಿದೆ, ಏನು ಓದಬಾರ್ದಾಗಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ನಾನು ನೋಟ್ಸ್ ಕೊಡಾಕ್ ಹೊಂಟೀನಿ. ಅದು ನಿಮ್ಗೆ ಏನಾದರೂ ಬೇಕಾದ್ರೆ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ನನ್ನ ಸಂಪರ್ಕಿಸುವ ಸಂಖ್ಯೆ ಮುಖಾಂತರ ಸಂಪರ್ಕಿಸ್ರಿ. ನಾನು ವಿಷಯಕ್ಕೆ ಬರ್ಲಿಕ್ಕೆ ಹೋಗ್ತೀನಿ. KSET ಪರೀಕ್ಷೆ ಪೋಸ್ಟ್ಪೋನ್ ಆಗೋದ್ರ ಬಗ್ಗೆ ಯಾಕೆ ಆಗ್ತದೆ, ಯಾಕೆ ಆಗೋದಿಲ್ಲ ಅಂತ ಹೇಳೋದಾದರೆ, ನೋಡ್ರಿ, ಈಗ KSET ಪರೀಕ್ಷೆಗೆ ಎಲ್ಲರೂ ಕೂಡ ಪೋಸ್ಟ್ಪೋನ್ ಆಗಬೇಕಂತ ಇಷ್ಟ ಇದೆ. ಯಾಕಂದರೆ ಭಾಳ ಮಂದಿಗೆ ಭಯ ಇದೆ, ನಾನು ಏನೂ ಓದಿಲ್ಲ, ಇನ್ನೂ ಓದಬೇಕಾಗಿದೆ, ಪೇಪರ್ ಟು ಕವರ್ ಆಗಿಲ್ಲ, ಪೇಪರ್ ಒನ್ ರಿವಿಷನ್ ಮಾಡಿಲ್ಲ, ಟೆಸ್ಟ್ ಸೀರೀಸ್ಗಳನ್ನು ಬಿಡಿಸಿಲ್ಲ ಅಂತ. ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಈ ಈ ವರ್ಷದ ಏನಿದೆಯಲ್ಲ, ಮೀನ್ಸ್ ನೈಂಟಿ ಪರ್ಸೆಂಟ್ ಅಬೋವ್ ಏನಿದೆ, ಇಟ್ಸ್ ಏನು KSET ಎರಡು ಏನು ಎರಡು ಸಾವಿರದ ಇಪ್ಪತ್ತೈದು ಪರೀಕ್ಷೆ ಪೋಸ್ಟ್ಪೋನ್ ಆಗೋದಿಲ್ಲ. ಸಿ ನೋಡಿ, ಬೇರೆ ಯಾವ ಪರೀಕ್ಷೆನೂ ಕೂಡ ಆ ಡೇಟಿಗಿಲ್ಲ ನವಂಬರ್ ಎರಡಕ್ಕೆ. ಮತ್ತು ಅದೇ ರೀತಿಯಾಗಿ ಈಗ ಕೆ ಇದವರು ಒಂದು ಸಲ ಡೇಟ್ ಫಿಕ್ಸ್ ಮಾಡಿದ್ರೆ ಅವರು ಮುಂದೆ ಹಾಕೋದು ಬಹಳಷ್ಟು ರೇರ್ ಇದೆ, ಬಹಳಷ್ಟು ಕಡಿಮೆ ಇದೆ. ಸೊ ಹೀಗಾಗಿ ನೀವು ಮುಖ್ಯವಾಗಿ ಏನು ವಿಚಾರ ಮಾಡಬೇಕು, ಯಾವುದಕ್ಕೆ ನೀವು ಒತ್ತು ಕೊಡಬೇಕು ಅಂತ ಅನ್ನೋದಾದರೆ, ನೀವು ಖಂಡಿತವಾಗಲೂ ಕೂಡ ನಿಮ್ಮ ಸ್ಟಡಿ ಕಡೆ ಫೋಕಸ್ ಮಾಡಿರಿ. ಸೊ ಇದು ಒಂದನೇ ವಿಚಾರ. ಇನ್ನು ಎರಡನೇ ವಿಚಾರ ಏನಂತಂದರೆ, ಈಗ ಕೆ ಇದವರು ಐದು ಆಯ್ಕೆಗಳ ಉತ್ತರಗಳನ್ನು ಕೊಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಸಿ, ನೀವು ಶೇಡ್ ಮಾಡುವಾಗ ಒ ಎಮ್ ಆರ್ ಶೀಟ್ ಒಳಗಡೆ ತಿದ್ದುವಾಗ ನಿಮಗೆ ಯಾವುದೋ ಒಂದು ಉತ್ತರ ಗೊತ್ತಿಲ್ಲ ಅಂತಂದರೆ ಐದನೇ ಹಾಕ್ ಆಯ್ಕೆಯನ್ನು ಹಾಕ್ಲಿಕ್ಕೆ ಹೋಗ್ತಿರೋದು ಬಿಡ್ತೀರಿ ನಿಮಗೆ. ಸಿ, ಇಲ್ಲಿ KSET ಪರೀಕ್ಷೆ ಅಂತ ಬಂದಾಗ ಇಲ್ಲಿ ನೆಗೆಟಿವ್ ಇಲ್ಲದೆ ಇರೋದ್ರಿಂದ, ಓಕೆ, ಅಂತಂದರೆ ಜೀರೋ ಪಾಯಿಂಟ್ ಟು ಫೈವ್ ಏನೇ ನೆಗೆಟಿವ್ ಇಲ್ಲದೆ ಇರೋದ್ರಿಂದ ನೀವು ಎಲ್ಲ ಪ್ರಶ್ನೆಗೂ ಕೂಡ ಅಟೆಂಡ್ ಮಾಡಲೇಬೇಕಾಗತ್ತೆ. ಸೊ ಅಟೆಂಡ್ ಮಾಡ್ತೀರಿ ಅಂತಂದರೆ ನೀವು ಅಗೇನ್ ಐದನೇ ಪ್ರಶ್ನೆ ತುಂಬ ಅವಶ್ಯಕತೆಯೇ ಇಲ್ಲ. ಸೊ ಹೀಗಾಗಿ ನೀವು ಅದ್ರ ಬಗ್ಗೆ ವರಿ ಮಾಡ್ಕೋಬೇಡ್ರಿ. ಮತ್ತೊಂದು ಇಂಪಾರ್ಟೆಂಟ್ ಥಿಂಗ್ ಏನಂತಂದರೆ, ಈಗ ನೀವು ಯಾರ್ಯಾರು ಒ ಎಮ್ ಆರ್ ಶೀಟನ್ನು ನೀವು ತೊಗೊಂಡಿಲ್ಲ ಅಥವಾ ನಿಮ್ಮ ಕಡೆ ಒ ಎಮ್ ಆರ್ ಶೀಟ್ ತೊಗೊಂಡು ನೀವು ಪ್ರಾಕ್ಟೀಸ್ ಮಾಡಿಲ್ಲ ಅಂತಂದರೆ, ದಯವಿಟ್ಟು ನಾನು ನಿಮ್ಗೆ ಹೇಳ್ತೀನಿ, ನನ್ನದೇ ಒಂದು ಏನು ಟೆಲಿಗ್ರಾಮ್ ಚಾನಲ್ ಒಳಗಡೆ ನಿಮಗೆ ಒ ಎಮ್ ಆರ್ ಶೀಟನ್ನು ಕೊಡ್ತೀನಿ. ಸೊ ಕೆಳಗಿನ ಟೆಲಿಗ್ರಾಮ್ ಜಾಯ್ನ್ ಆಗ್ರಿ ನೀವು. ಆ ಒ ಎಮ್ ಆರ್ ಶೀಟನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಮನೆಯೊಳಗಡೆ ಸುಮಾರು ಒಂದು ಹತ್ತರಿಂದ ಹದಿನೈದು ಒ ಎಮ್ ಆರ್ ಶೀಟನ್ನು ತಿದ್ರಿ ಮನ್ಯಾಗ. ಅಂತಂದ್ರೆ ಒ ಎಮ್ ಆರ್ ಶೀಟು ಹೆಂಗೆ ತಿದ್ದಬೇಕಂತಂದ್ರೆ, ಸಿ ನೋಡಿ, ಈಗ ಒಂದು ನಿಮಿಷದೊಳಗಡೆ ನೀವು ಕನಿಷ್ಠ ಅಂದರೂ ಕೂಡ it's a more than twenty five above O M R means ಆ ಒ ಎಮ್ ಆರ್ ಶೇಡನ್ನು ಮಾಡಬೇಕಾಗತ್ತೆ, ಹೌದಲ್ವಾ? ಸೊ ಅಷ್ಟು ನೀವು ಸ್ಪೀಡ್ ಇರಬೇಕಾಗತ್ತೆ ಮತ್ತು ಎಕ್ಯುರೇಸಿ ಇರಬೇಕಾಗತ್ತೆ ಶೇಡ್ ಮಾಡುವಾಗ.
ಮತ್ತು ಅಗೇನ್ ನಿಮಗೆ ಒಂದು ಮೂರಿಂದ ನಾಲ್ಕು ನಿಮಿಷದೊಳಗಡೆ ನೀವು ಏನು ಮಾಡಬೇಕು, ಎಲ್ಲ ಒ ಎಮ್ ಆರನ್ನು ತುಂಬಿ ತುಂಬಲಿಕ್ಕೆ ಪ್ರಯತ್ನ ಪಡಬೇಕಾಗತ್ತೆ. ಸೊ ವಿತೌಟ್ ನೋಡಲೇನೆ ಜಸ್ಟ್ ಹಾಗೆ ನೀವು ಪ್ರಾಕ್ಟೀಸಿಗೆ ಹೇಳತ್ತಿರೋದು. ಮತ್ತೊಂದು ಇಂಪಾರ್ಟೆಂಟ್ ಥಿಂಗ್ ಏನಂತಂದರೆ, ಈಗ ಇಪ್ಪತ್ತು ದಿನ ಉಳ್ದೈತಿ, ನಮಗೆ ಇನ್ನೂ ಟೈಮ್ ಇಲ್ಲ ಅನ್ನೋದಾದರೆ, ಸಿ ನೀವು ಈಗ ಇಲ್ಲಿ ಎಷ್ಟು ಓದಿರೋ ಅಥವಾ ಹಿಂದೆ ಎಷ್ಟು ಓದಿರೋ ಅದು ಬಿಟ್ಟು ಗೊತ್ತಿಲ್ಲ, ಬಟ್ ಇಪ್ಪತ್ತು ದಿನ ಏನು ಉಳಿದಿದೆ ನೀವು ಕೌಂಟ್ ಡೌನ್ ಮಾಡ್ಕೋಬೇಕಾಗತ್ತೆ. ಸಿ ಇಪ್ಪತ್ತು ದಿನದ ನಾನು ಕೌಂಟ್ ಡೌನ್ ಲಿಸ್ಟನ್ನು ಮತ್ತು ಒಂದು ಪಿ ಡಿ ಎಫನ್ನು ಕೊಡ್ತಿದ್ದೀನಿ ಕೆಳಗಡೆ. ನೀವು ಏನು ಮಾಡ್ಬೋದು, ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆಗಿ ನೀವು ಅಲ್ಲಿ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ನೀವೇನು ಮಾಡಬೇಕು, ಪ್ರತಿದಿನ ಒಂದು ದಿನ ಆದಮೇಲೆ ಒಂದು ಏನು ಮೈನಸ್ ಮಾಡಬೇಕಾಗತ್ತೆ, ಮೀನ್ಸ್ ಕೌಂಟ್ ಡೌನ್ ಮೀನ್ಸ್ ಅದಕ್ಕೆ ಶೇರ್ ಮಾಡಬೇಕಾಗತ್ತೆ. ಇನ್ನೆಷ್ಟು ದಿನ ಉಳಿತು, ನೈನ್ಟೀನ್ ಡೇಸ್ ಉಳಿತು, ಇನ್ನೆಷ್ಟು ದಿನ ಉಳಿತು, ಏಯ್ಟೀನ್ ಡೇಸ್ ಉಳಿತು ಅಂತ. ಸೊ ಆ ರೀತಿ ನೀವು ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡಬೇಕು. ಇದು ಭಯವನ್ನು ಹುಟ್ಟಿಸೋದಲ್ಲ, ನಮಗೆ ಅದು ಪ್ರತಿದಿನ ಏನಾಗಬೇಕು, ಒಂದು ಎಚ್ಚರಿಕೆ ಗಂಟೆ ಆಗಬೇಕಾಗುತ್ತೆ. ಸೊ ನಮಗೆ ಅದು ಪ್ರತಿದಿನ ಏನಾಗಿರ್ಬೇಕು, ಅದು ನಮಗೊಂದು ಒಂದು ಝೀಲ್ ಬರಬೇಕು, ನಾವು ಈ ಸಲ ನಾವು ಹಂಡ್ರೆಡ್ ಪರ್ಸೆಂಟ್ KSET ಪರೀಕ್ಷೆನ ಕ್ರ್ಯಾಕ್ ಮಾಡ್ತೀವಿ ಅನ್ನೋದು. ಇದು ಮತ್ತೊಂದು ವಿಷಯ ಆಗಿದೆ. ಈಗ ನಾವು ಇನ್ನೊಂದು ಇಪ್ಪತ್ತು ದಿನದೊಳಗಡೆ ಮುಖ್ಯವಾಗಿರೋದಂತಂದ್ರೆ ನೋಡ್ರಿ, ಈಗ ನೀವು ಎಷ್ಟು ಓದಿದ್ರು ಕೂಡ ಸಿಲೆಬಸ್ ಮುಗಿಯೋದಿಲ್ಲ, ನೀವು ಅದ್ರ ಬಗ್ಗೆ ತಲೆ ಚಿಂತೆ ಮಾಡೋಕೆ ಹೋಗ್ಬೇಡ್ರಿ. ಸಾಧ್ಯವಾದಷ್ಟು ನೀವೇನು ಮಾಡಿರಿ, ನೀವು ಒಂದು ಓದಿರೋದನ್ನು ರಿವಿಷನ್ ರಿವಿಷನ್ ಮಾಡಿರಿ, ಓದಿರೋದನ್ನೇ ರಿವಿಷನ್ ಮಾಡಿರಿ, ಮತ್ತೆ ಏನು ಹೆಚ್ಚಿಗೆ ಮಾಡ್ಲಿಕ್ಕೆ ಹೋಗಬೇಡ್ರಿ. ಇದು ಬಹಳ ಮುಖ್ಯವಾಗಿದೆ. ಮತ್ತು ಎರಡನೇ ವಿಚಾರ ಏನಂತಂದರೆ, ಈಗ ನೀವು ಆ ಓದಿದ ಮೇಲೆ ನಿಮ್ಮನ್ನು ನಿಮ್ಮ ನಾಲೆಜನ್ನು ಟೆಸ್ಟ್ ಮಾಡ್ಕೋಬೇಕಾಗುತ್ತೆ. ನೀವು ಟೆಸ್ಟ್ ಮಾಡ್ಕೋಬೇಕಾದ್ರೆ ಹೆಂಗೆ ಟೆಸ್ಟ್ ಮಾಡ್ಕೋಬೇಕಾಗುತ್ತೆ, ಪಿ ವೈ ಕ್ಯೂಸನ್ನು ಬಿಡಿಸ್ತಾ ಹೋಗಬೇಕಾಗುತ್ತೆ. ಸಿ ನೋಡಿ, ನೀವು ಈಗ ಯಾವುದಾದ್ರೂ ಒಂದು ಕ್ವಶನನ್ನು ಟೈಪ್ ಮಾಡಿರಿ. ಫಾರ್ ಎಕ್ಸಾಂಪಲ್, ಈಗ ಎನ್ವಿರಾನ್ಮೆಂಟ್ ರಿಲೇಟೆಡ್ ಕ್ಯೂಟೋ ಪ್ರೋಟೋಕಾಲ್ ಬಗ್ಗೆ ನೀವು ಟೈಪ್ ಮಾಡಿ ಇಲ್ಲಿ ಗೂಗಲಲ್ಲಿ, ಅದ್ರ ಬಗ್ಗೆ ರಿಲೇಟ್ ಆಗಿರುವಂಥ ಕೆಲವಷ್ಟು ಬೇರೆ ಬೇರೆ ಕ್ವಶನ್ಸ್ಗಳು ಏನು ಮಾಡ್ತಾವ ಈ ಗೂಗಲಲ್ಲಿ ಸಿಗ್ತಾ ಹೋಗ್ತಾವ. ಸೊ ಅವುಗಳನ್ನು ನೀವು ಸಾಲ್ವ್ ಮಾಡ್ತಾ ಹೋಗ್ಬೋದು. ಇಲ್ಲ ಅಂತಂದರೆ ಈಗ ನೀವು ನಿಮಗೆ chat G P T use ಮಾಡೋದು ಗೊತ್ತಿದ್ದರೆ ದಯವಿಟ್ಟು ಕೂಡ ಚಾಟ್ ಜಿ ಪಿ ಟಿ ಒಳಗೆ ಹೋಗಿ ನೀವೇನು ಓದಿರಲ್ಲ ಆ ವಿಷಯದ ಮೇಲೆ, ಸೊ ನೀವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಜೊತೆಗೆ ಉತ್ತರಗಳನ್ನು ಕೊಡು ಕೊನೆಗೆ ಅಂತಂದರೆ ಅದು ನಿಮ್ಗೆ ಆ ಸ್ಥಿತಿ ಕೊಡ್ತದೆ, ನಿಮ್ಮ ನಾಲೆಜನ್ನ ಅಲ್ಲಿ ಟೆಸ್ಟ್ ಮಾಡ್ಕೋಬೋದಾಗಿದೆ. ಮತ್ತೊಂದು ವಿಂಚ ಇನ್ನೊಂದು ವಿಚಾರ ಏನಂತಂದರೆ, ನೀವು ಸಾಧ್ಯವಾದಷ್ಟು ಪಿ ವೈ ಕ್ಯೂಸ್ಗಳನ್ನು ಈಗ ಬೇರೆ ಬೇರೆ ಸ್ಟೇಟಸ್ ಏನು ಸೆಟ್ ಪೇಪರ್ಸ್ಗಳನ್ನಾಗಿರ್ಬೋದು ಮತ್ತು ಎನ್ ಇ ಟಿ ನೆಟ್ ಪೇಪರ್ಸ್ಗಳನ್ನಾಗಿರ್ಬೋದು ಡೌನ್ಲೋಡ್ ಮಾಡ್ಕೋರಿ ಅವುಗಳನ್ನು, ಅಥವಾ ಅವುಗಳ ಬಗ್ಗೆ ತಿಳ್ಕೊಂಡು ಅದ್ರ ಬಗ್ಗೆ ಕ್ವಶನ್ಸ್ಗಳನ್ನ ತೊಗೊಂಡು ನೀವು ಸಾಲ್ವ್ ಮಾಡೋಕೆ ನೋಡಿರಿ. ಎಲ್ಲಿವರೆಗೆ ನೀವು ಪಿ ವೈ ಕ್ಯೂಸನ್ನು ಸಾಲ್ವ್ ಮಾಡೋಂಗಿಲ್ಲ ಅಲ್ಲಿವರೆಗೆ ನಿಮ್ಗೆ ಐಡಿಯಾಸ್ ಬರೋಂಗಿಲ್ಲ. ಸಾಧ್ಯವಾದಷ್ಟು ನೀವೇನು ಮಾಡಿ ಆಫ್ಲೈನ್ ಬಿಡಿಸ್ಲಿಕ್ಕೆ ನೋಡಿರಿ. ಮತ್ತು ನೀವು ಅನ್ಕೊಂಡಿರೋದು ಬೇರೆ ಇರ್ತದೆ, ಅಲ್ಲಿ ಎಕ್ಸಾಮ್ ಸೆಂಟರ್ ಆಗೋದು ಬೇರೆ ಇರ್ತದೆ. ಅದಕ್ಕೆ ನೀವೇನು ಮಾಡ್ಬೇಕಂತಂದರೆ ಸ್ಪೀಡ್ ರೀಡಿಂಗ್ ಇರಬೇಕು, ಅನಲೈಸಿಸ್ ಸ್ಪೀಡ್ ಆಗಬೇಕಾಗ್ತದೆ, ಮತ್ತು ನೀವೇನು ಶೇಡ್ ಮಾಡುವಂಥ ಕ್ರಿಯೆ ಏನು ಆ ಸ್ಪೀಡ್ ಆಗಿರಬೇಕಾಗ್ತದೆ. ಸಿ ನೋಡಿ, ಕೆಲವೊಬ್ಬರು ಪ್ರಶ್ನೆಗಳನ್ನು ಓದಾಕತ್ತಾಗನೇ ಆಲ್ರೆಡಿ ಒಂದು ನಿಮಿಷ ಆಗ್ಬಿಡ್ತದೆ. ಯಾಕಂದ್ರೆ ಪ್ರತಿ ಪ್ರಶ್ನೆಗೆ ಒಂದು ನಿಮಿಷ ಇರೋದ್ರಿಂದ ನೀವು ಬರೀ ಪ್ರಶ್ನೆಗೆ ಓದಾಕೆ ನೀವು ಒಂದು ನಿಮಿಷ ತೊಗೊಂಡ್ರೆ ಉತ್ತರಗಳನ್ನ ನೀವು ವಿಚಾರ ಮಾಡಿ ಉತ್ತರ ಹಾಕಕ್ಕೆ, ಅಂದ್ರೆ ಅನಲೈಸ್ ಮಾಡಿ ಉತ್ತರ ಹಾಕಕ್ಕೆ ಇನ್ನೆಷ್ಟು ನಿಮಿಷ ತೊಗೋಬೋದಾಗಿದೆ. ಒಂದು ಪ್ರಶ್ನೆಗೆ ನೀವು ಎರಡು ನಿಮಿಷ ತೊಗೊಂಡ್ರೆ ಬರೀ ಪೇಪರ್ ಒನ್ಗೆ ಬೇಕಾಗ್ತದೆ, it's a more than two hours ಬೇಕಾಗ್ತದೆ. ಸೊ ಅದಕ್ಕೋಸ್ಕರ ನಿಮ್ಗೆ ನಾನು ಏನು ರಿಕ್ವೆಸ್ಟ್ ಮಾಡೋದು ಅಂತಂದರೆ, ಒಂದು ನಿಮಿಷದೊಳಗಡೆ ನೀವು ಪ್ರಶ್ನೆಗಳನ್ನು ಓದಿ ಅವುಗಳನ್ನು ನೀವು ಅರ್ಥ ಮಾಡ್ಕೊಂಡು ಅನಲೈಸಸ್ ಮಾಡಿ ಅಗೇನ್ ನೀವೇನು ಮಾಡ್ಬೇಕು, ಶೇರ್ ಮಾಡಬೇಕಾಗ್ತದೆ. ಇದೆಲ್ಲ ಒಂದು ನಿಮಿಷದೊಳಗೆ ಆಗಬೇಕು. ಪ್ರತಿ ನಿಮ್ಮ ಪ್ರತಿ ಒಂದು ಪ್ರಶ್ನೆ ಕೂಡ ಹಿಂಗೆ ಆಗಬೇಕಾಗ್ತದೆ. ಕೆಲವೊಂದು ಸಲ ಮ್ಯಾಥಮೆಟಿಕಲ್ ರೀಸನಿಂಗ್, ಲಾಜಿಕಲ್ ರೀಸನಿಂಗ್ ಆಗಿರ್ಬೋದು, ಮತ್ತು ಡಾಟಾ ಇಂಟರ್ಪ್ರಿಟೇಷನ್ ಬಂದಾಗ ಅಲ್ಲಿ ಟೈಮ್ ಜಾಸ್ತಿ ತಗೊಳ್ತದೆ. ಸೊ ಹಿಂಗಾಗಿ ನೀವೇನು ಮಾಡಬೇಕಾಗ್ತದೆ, ಪೇಪರ್ ಒನ್ ಕೂಡ ಅಷ್ಟೇ ಇಂಪಾರ್ಟೆಂಟ್, ಪೇಪರ್ ಟೂನು ಅಷ್ಟೇ ಕೂಡ ಇಂಪಾರ್ಟೆಂಟು. ಈಗ ಪೇಪರ್ ಟು ಅಂತ ಬಂದಾಗ ಒಂದು ರೂಲ್ ಇದೆ.
ಏನು ಎಂಬತ್ತು ರೂಪಾಯಿ ಏಯ್ಟಿ ಪ್ಲಸ್ ಇಂಟು ಟ್ವೆಂಟಿ ಅಂತ ರೂಲ್ ಇದೆ. ಅಂತಂದರೆ ಪ್ರತಿಯೊಂದು ಏನು ಪ್ರಶ್ನೆಗಳಿದಾವಲ್ಲ, ಓಕೆ, ಪ್ರಶ್ನೆಗಳಿದಾವಲ್ಲ, ಸೊ ಅವು ರಿಪೀಟೆಡ್ ಆಗಿ ಅದೇ ಟಾಪಿಕ್ ಮೇಲೆ ಬರ್ತದೆ. ಓಕೆ, ನಿಮಗೆ ನಾನು ಬಹಳಷ್ಟು ಎಕ್ಸಾಂಪಲ್ಸನ್ನು ಕೊಡಲಿಕ್ಕೆ ನಾನು ಇಷ್ಟ ಇಷ್ಟಪಡ್ತೀನಿ. ಸಿ ನೋಡಿ, ಈಗ ಈಗ ಯಾರೋ ಒಂದು ಪ್ರ ಪ್ರ ಏನು ಪೇಪರನ್ನು ತೆಗೀಲಿ ಅಥವಾ ಯಾವುದೇ ಒಂದು ಸಬ್ಜೆಕ್ಟ್ ಮೇಲೆ ಕ್ವಶನ್ಸ್ಗಳನ್ನು ತೆಗೀಲಿ, ಅದ್ರ ಒಳಗಡೆ ಮುಖ್ಯ ವಿಷಯಗಳು ಇದ್ದೇ ಇರ್ತಾವ, ಹೌದಲ್ವಾ? ಇದ್ದೇ ಇರ್ತಾವೆ ತಾನೇ. ಸೊ ಅವುಗಳನ್ನ ತೆಗಿಲೇಬೇಕಾಗ್ತದೆ, ಅದು ಬಿಟ್ಟು ಬೇರೆ ತೆಗಿಲಿಕ್ಕೆ ಆಗಂಗಿಲ್ಲ. ಈಗ ಸಂವಿಧಾನ ಅಂತ ತೊಗೊಂಡ್ರೆ ಅಥವಾ ಪೊಲಿಟಿಕಲ್ ಸೈನ್ಸ್ ಅಂತ ತೊಗೊಂತಂದ್ರೆ ಸಾಮಾನ್ಯವಾಗಿ ಸಾರ್ವಜನಿಕ ಆಡಳಿತ, ಸಾರ್ವಜನಿಕ ಆಡಳಿತ ಸಾಮಾನ್ಯವಾಗಿ ನಾವು ಏನು ಕೇಳ್ತೀವಿ? ರಾಷ್ಟ್ರಪತಿ ಬಗ್ಗೆ ತಿಳ್ಕೊಳ್ತೀವಿ, ಹೌದಲ್ವಾ? ರಾಷ್ಟ್ರಪತಿ ಮೇಲೆ ಪ್ರಶ್ನೆ ಇದ್ದಿರ್ತದೆ. ಇಂಗ್ಲೀಷ್ ಸಾಹಿತ್ಯ ಅಂತ ಬಂದಾಗ ಇಂಗ್ಲೀಷ್ ಸಾಹಿತ್ಯ ಒಳಗಡೆ ಶೇಕ್ಸ್ಪಿಯರ್ ಬಗ್ಗೆ ಒಂದು ಪ್ರಶ್ನೆ ಇದ್ದೇ ಇರಬೇಕಾಗ್ತದೆ. ಸಿ ನೋಡಿ, ಇಲ್ಲಿ ಮುಖ್ಯವಾಗಿರೋದನ್ನ ನೀವು ಓದಂಗಿಲ್ಲ, ಅಮುಖ್ಯವಾಗಿರೋದನ್ನ ಓದ್ತೀರಿ, ಮತ್ತು ಯಾವ್ದು ಭಾಳ ಡೀಪಾಗಿ ಕೇಳ್ತಾ ಅಂತ ಓದ್ತೀರಿ. ನೋಡಿ, ಯಾರು ಕೂಡ ನಿಮ್ಮ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ನೀವು ಎಲ್ಲ ಈ ಸದ್ಯಕ್ಕೆ ಏನು ಟೈಮಿಗೆ ನೀವು ಡೀಪಾಗಿ ಓದ್ಲಿಕ್ಕೆ ಹೋದರೆ ನಿಮ್ಗೆ ಅರ್ಥ ಆಗಂಗಿಲ್ಲ. ಸೊ ಮುಖ್ಯ ಮುಖ್ಯ ವಿಷಯಗಳನ್ನು ನೀವು ಓದ್ತಾ ಹೋದ್ರೂ ಕೂಡ ನಿಮ್ಗೆ ಅದರಲ್ಲಿ ಒಂದು ಪಾಯಿಂಟ್ ಎರಡು ಪಾಯಿಂಟ್ಸ್ ಬಂದರೆ ಸಾಕು. ಸಿ ನೋಡಿ, ನಿಮ್ಮ ಕಟ್ ಆಫ್ ಬಂದುಬಿಟ್ಟು one one fifty above cross ಮಾಡಿದ್ರೆ ನೀವು ಕಟ್ ಆಫ್ನ ಕ್ಲಿಯರ್ ಮಾಡ್ತೀರಿ, ಹೌದಲ್ವಾ? ಅಥವಾ ಕಾಂಪಿಟೇಷನ್ಗೆ ಒಳಗಾಗ್ತೀರಿ. ಸೊ ಅದಕ್ಕೋಸ್ಕರ ನೀವು ಏನು ಏನೊಂದು ಐಡಿಯಾ ಇರಬೇಕು ಅಂತಂದರೆ ಒನ್ ಫಿಫ್ಟಿ ಅಬೋವ್ ಕ್ರಾಸ್ ಮಾಡೋದಾಗಿರ್ಬೇಕಾಗ್ತದೆ. ಸಿ, ಪರೀಕ್ಷೆಗೆ ಇರೋದೆಷ್ಟು? ತ್ರೀ ಹಂಡ್ರೆಡ್ ಮಾರ್ಕ್ಸಿಗೆ. ನೀವು ಜಸ್ಟ್ ಕ್ವಾಲಿಫೈ ಆಗಬೇಕಾಗಿರೋದೆಷ್ಟು? ಒನ್ ಫಿಫ್ಟಿಗೆ. ಸಿ, ಹೀಗಾಗಿ ಜಸ್ಟ್ ಒನ್ ಫಿಫ್ಟಿ ಅಬೋವ್ ಏನು ಟಾರ್ಗೆಟ್ ಮಾಡಿರಿ ನೀವು. See, one fifty above target ಮಾಡಿ ಅಂತಂದರೆ ನೀವು ಅದಕ್ಕಿಂತ ಕಡಿಮೆ ತಗೋ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ. ಸೊ ಮಿನಿಮಮ್ ನೀವು ಒನ್ ಫಿಫ್ಟಿ ಅಬೋವ್ ಟಾರ್ಗೆಟ್ ಮಾಡಿದರೆ ನಿಮ್ಮ ಮೀನ್ಸ್ ನಿಮಗೆ ಭಾಳ ಮುಖ್ಯವಾಗಿರೋದನ್ನು ಓದಬೇಕಾಗಿದೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರೋದು ಓದಬೇಕಾಗಿದೆ, ರಿಪೀಟೆಡ್ ಟಾಪಿಕ್ಸ್ಗಳನ್ನು ಓದಬೇಕಾಗಿದೆ, ಅವುಗಳನ್ನು ಮಾತ್ರ ಓದಿ. ಮತ್ತು ನಿಮಗೆ ಯಾವ ವಿಷಯಗಳನ್ನು ತಿಳಿತಾ ಇಲ್ಲ ದಯವಿಟ್ಟು ಅವನ್ನ ಬಿಟ್ಬಿಡ್ರಿ, ಇದು ಬಹಳ ಮುಖ್ಯ ಆಗ್ತದೆ. ಸಾಧ್ಯವಾದಷ್ಟು ನೀವು ಏನು ಮಾಡಿರಿ, ಪಿ ವೈ ಕ್ಯೂಸನ್ನು ಬಿಡ್ಸಾಕೆ ನೋಡಿರಿ. ಈಗ ನೀವು ಆಲ್ರೆಡಿ ನೀವು KSET ಪರೀಕ್ಷೆದು ಪಿ ವೈ ಕ್ಯೂಸನ್ನು ಬಿಡಿಸಿಲ್ಲ ಅಥವಾ ಪ್ರಶ್ನೆ ಪತ್ರಿಕೆ ಬೇಕಾದರೆ ಅಥವಾ ವೆರಿ ವೆರಿ ಇಂಪಾರ್ಟೆಂಟ್ ರಿಪೀಟೆಡ್ ಆಗಿರುವಂತಹ KSET ಪೇಪರ್ ಒಂದ್ರದ್ದು ಇಂಗ್ಲೀಷ್ ಮೀಡಿಯಮ್ ಒಳಗಡೆ ಜಿ ಕೆ ನೋಟ್ಸ್ ಬೇಕಾದರೆ ನಾನು ನೀವು ಸಂಪರ್ಕಿಸ್ಬೋದು. ನಿಮ್ಮನ್ನು ಖಂಡಿತವಾಗ್ಲೂ ಕೂಡ ಇಷ್ಟಪಡ್ತೀನಿ. ಸೊ ಅವು ಬಹಳ ಮುಖ್ಯ ಆಗ್ತದೆ ನಿಮ್ಮ ಒಂದು ಪ್ರಿಪ್ರೇಷನ್ ಒಳಗಡೆ. ದಯವಿಟ್ಟು ಕೂಡ ಅದ್ರ ಬಗ್ಗೆ ನೀವು ಒತ್ತು ಕೊಡ್ರಿ ಅಂತ ಹೇಳ್ತಾ, ಆ, ಇವತ್ತಿನ ನನ್ನ ಮಾಹಿತಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಕೂಡ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಶೇರ್ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತೀನಿ. ನಮಸ್ಕಾರ.